ಇವತ್ತು ಮನೆಗೆ ಪೂಜೆ ಇಟ್ಕೊಂಡು ಎಲ್ಗೋದ್ರು ಇವರೆಲ್ಲ ನನ್ನಿಬ್ರು ಸೊಸೆಯರು? ಹಾ, ಬೇಗ ಬೇಗ ಎಲ್ಲನ ಓಪ ಹಾಕಿ ಫೋಟೋ ಇಕ್ಕಿ ಎಲ್ಲನ ರೆಡಿ ಮಾಡೋದ್ ಬಿಟ್ಟು ಎಲ್ಗೋದ್ರು? ಏ ಶ್ರೀದೇವಿ, ಮಂಜಿ, ಎಲ್ಗೋದ್ರಮ್ಮ? ಬರೀ ಬೇಗ ಬೇಗ. ಸುಂದ್ರ, ಇವತ್ತು ಎಲ್ಲೋ ಆಟಾಡಕ್ ಪಾಟಾಡಕ್ಕೆ ಹೊಲ್ತಕ್ ಪಲ್ತಕ್ ಹೋಗ್ತೀನಿ ಅಂತನ ಹೋಗಕ್ ಹೋಗ್ಬೇಡ ಹಂಗ. ಹಾ, ಇಲ್ಲೇನೆ ಇದ್ದು. ಇವತ್ತು ಪೂಜೆ ಐತೆ ನಮ್ಮ ಮನೆಗೆ, ಇಲ್ಲೇ ಇರ್ಬೇಕು ಹಂಗ. ಎಲ್ಲಿ ನಿನ್ನ ಹೆಂಡ್ತಿನೂ ನಿಮ್ಮ ಅತ್ತಿಗೆ ಎಲ್ಗೋದ್ರು?
ಹೌದೇನಮ್ಮ, ಇವತ್ತು ಪೂಜೆ ನನ್ನ ಮನೆಗೆ? ಯಾಕಮ್ಮ, ಏನ್ ಪೂಜೆನಮ್ಮ?
ಏನೂ ಇಲ್ಲ, ಎಲ್ಲ ಒಳ್ಳೇದಾಯ್ತಲ್ವಾ? ಏನ್ ಮಾಡೋದು, ಇಷ್ಟು ದಿನ ನಮಗೆ ಎಲ್ಲ ಕೆಟ್ಟದೇ ಆಗೋದು, ಇನ್ಮೇಲೆಲ್ಲ ಒಳ್ಳೇದಾಗ್ಲಿ ಅಂತನ ಸತ್ಯನಾರಾಯಣ ಪೂಜೆ ಮಾಡೋಣ ಅಂತನ. ಎಲ್ಲ ಫೋಟೋ ಇಕ್ಕಿ ಇನ್ನೇನ್ ನಾವೇ ಮಾಡೋದು ಪೂಜೆನ. ಎಲ್ಲ ಅಲಂಕಾರ ಮಾಡಿ ಹೂವು ಹಣ್ಣು ಎಲ್ಲ ಇಕ್ಕಿ ನಾವೇ ಪೂಜೆ ಮಾಡೋದು. ಎಲ್ಗೋದ್ರು ನಿಮ್ಮತ್ತಿಗೆ, ನಿನ್ನ ಹೆಂಡತಿ ಎಲ್ಲನ? ನೀನು ಅಷ್ಟೇನೆ, ಇನ್ಮೇಲೆ ಬುದ್ಧಿವಂತನಾಗಿ ಎಲ್ಲ ಕೆಲಸ ಮಾಡೋದು ಕಲ್ತ್ಕೋಬೇಕು. ದಡ್ಡ ಆಗಿರ್ಬೇಡ ಇಷ್ಟು ದಿನ ಇದ್ದಂಗೆ. ನಿನ್ಗೆ ಇವಾಗ ಮದ್ವೆ ಆಗೈತೆ, ಜವಾಬ್ದಾರಿಯಿಂದ ನಡ್ಕೋಬೇಕು.
ಸರಿ ಅಮ್ಮ, ಆಯ್ತು.
ಏನು ಜಯಮ್ಮ, ಏನಿವತ್ತು ಕಳ್ಕಳಿ ಆಗೈತೆ ನಮ್ಮನೆ? ಹ ಅತ್ತೆ, ಇವತ್ತು ಪೂಜೆ ಇಟ್ಕೊಂಡಿದೀವಲ್ಲ, ಅದಕ್ಕೆ ಎಲ್ಲರಿಗೂ ಹೇಳ್ ಕಳ್ಸಿದೀವಿ. ಇವರು ಶ್ರೀದೇವಿ ಅವರ ಅಪ್ಪ ಅಮ್ಮಗೆ, ಮಂಜೀರ್ ಅವರ ಅಮ್ಮಗೆ, ಆಮೇಲೆ ನಮ್ಮ ಅಣ್ಣಯ್ಯ ನಮ್ಮ ಅತ್ತಿಗೆಗೂ ಎಲ್ಲರಿಗೂ ಹೇಳ್ ಕಳ್ಸಿದೀವಿ. ಹಾ, ಬರ್ಲಿ, ಇವತ್ತು ನಮ್ಮ ರಾಣಿಗೂ ಹೇಳ್ ಕಳ್ಸಿದೀನಿ, ಬರ್ತಾರೆ ಪೂಜೆ ಮಾಡ್ಕೊಂಡು. ಇವತ್ತೆಲ್ಲರಿಗೂ ಒಬ್ಬಟ್ಟು ಅಡುಗೆ ಮಾಡ್ಸೋದು ಅಂತ ನಾ ಸಾಯಂಕಾಲಕ್ಕೆ. ಹಾ, ಇವಾಗೆಲ್ಲ ಪೂಜೆ ಮಾಡ್ಬೇಕು, ಎಲ್ಲರೂ ಬರ್ತಾರೆ ಇವಾಗ ನೆಂಟರು ಒಬ್ಬೊಬ್ರೇನೆ. ಹಾ, ಹೌದೇನೆ, ಇವತ್ತೇನ ಪೂಜೆ? ಒಳ್ಳೇದಾಗ್ಲಮ್ಮ, ಆ ದೇವ್ರು ನಿನಗೆ ಒಳ್ಳೆ ಬುದ್ಧಿ ಕೊಟ್ಟವನೇ, ಈ ಬುದ್ಧಿ ಯಾವಾಗ್ಲೂ ಹಿಂಗೇ ಇರ್ಲಿ. ಓ ಶ್ರೀದೇವಿ, ಬಂದ್ಯಾ? ಹೊರಗಡೆ ಎಲ್ಲನ ಕಸ ಎಲ್ಲ ಗಿಸ ಗುಡಿಸಿ ಕದ್ರಾಕಿ ಒಂದಿಷ್ಟು ರಂಗೋಲಿ ಒಯ್ಯಿ ಅಂತ ಹೇಳಿದ್ನಲ್ಲ, ಮಾಡ್ದ್ಯಾ ಎಲ್ಲನ? ಮಂಜಿ ಎಲ್ಗೋದ್ಲು? ಮತ್ತೆ ರಂಗೋಲಿ ಒಯ್ದಿದ್ದೀನಿ, ಹಂಗೇನೆ ತೋರಣನೂ ಕಟ್ಟಬೇಕು, ಎಲ್ಲನ ತಂದು ಇಟ್ಟಿದ್ದೀನಿ ಒಳಗಡೆ. ಹೂವ ಅಲಂಕಾರ ಮಾಡಕ್ಕೆ ಎಲ್ಲ ತಂದಿದ್ದಾರೆ ನಿಮ್ಮ ಮಗ. ಈಗ ಅಲಂಕಾರ ಮಾಡ್ತೀವಿ ನಾನು ಮಂಜಿನೂ ಸೇರ್ಕೊಂಡು. ಹಾ, ಸರಿ ಸರಿ, ಮಾಡಿವ್ರಂತೆ. ನಿಮ್ಮ ಅಪ್ಪಯ್ಯ ಅಮ್ಮಗೆ ಹೇಳ್ ಕಳ್ಸಿದ್ಯಾ? ಮಂಜಿರಪ್ಪಯ್ಯ ಅಮ್ಮಗೆ ಹೇಳ್ ಕಳ್ಸಿದಳಂತ. ನಮ್ಮ ರಾಣಿನೂ ಬರ್ತಾಳೆ, ನಮ್ಮ ಅಣ್ಣಯ್ಯ, ನಮ್ಮ ಅತ್ತಿಗೆ, ನಮ್ಮ ರಾಜ ಎಲ್ಲರಿಗೂ ಹೇಳ್ ಕಳ್ಸಿದೀನಿ. ನೇತ್ರನ್ಗೂನು. ನೋಡೋಣ ಯಾರ್ಯಾರು ಬರ್ತಾರೆ ಅಂತನ. ಎಲ್ಲರೂ ಬಂದ್ಬಿಡ್ಲಿ, ಪೂಜೆನ ಶುರು ಮಾಡೋಣ ಈಗ. ಎಲ್ಲನ ಹೊಂದಿಸ್ಕೊಳ್ರಿ. ಹಾ, ಬಂದ್ಬಿಡ್ಲಿ. ನಿಮ್ಮ ಅಮ್ಮಯ್ಯ ನಿಮ್ಮ ಅಪ್ಪಯ್ಯ ಬರ್ತಾರೆ ತಾನೆ? ಹ್ಞೂ ಅತ್ತೆ, ಬರ್ತಾರೆ. ಎಲ್ಲರೂ ಬರ್ಲಿ, ಈ ಮನೆ ಹಂಗೆ ಕಳೆ ಕಳೆ ಆಗಿರ್ಬೇಕು. ಸರಿ ಅತ್ತೆ, ಇವತ್ತು ಪೂಜೆ ಆದ್ರೆ ನಮ್ಮ ಮನೆ ಇನ್ಮೇಲೆ ನಂದ ಗೋಕುಲ ತರ ಇರುತ್ತೆ. ಹ್ಞೂ, ಇರುತ್ತೆ ಇರುತ್ತೆ. ಅದಕ್ಕೆ ಅಲ್ವಾ ಇದೆಲ್ಲ ಪೂಜೆ ಗೀಜೆ ಎಲ್ಲ ನೆಂಟ್ರಿಷ್ಟನ್ನೆಲ್ಲನ ಕರೆಸ್ತಾ ಇರೋದು. <laughs> ನನಗಂತೂ ತುಂಬಾ ಸಂತೋಷ ಆಗ್ತಿದೆ ಅತ್ತೆ, ಇವತ್ತು ಎಲ್ಲರೂ ಬರ್ತಾ ಇದ್ದಾರೆ ನಮ್ಮ ಮನೆಗೆ <laughs> ಅತಿಥಿಗಳು. ಅಮ್ಮ, ಓ ರಾಣಿ, ಬಂದೇನೆ? ಅಳಿಯಂದ್ರೆ ಚೆನ್ನಾಗಿದ್ದೀರಾ? ಬರ್ರಿ ಒಳಿಕೆ. ರಾಣಿ ಚೆನ್ನಾಗಿದ್ಯಾ? ಅಣ್ಣ ಚೆನ್ನಾಗಿದ್ದೀರಾ? ನಾನು ನೋಡಿದ್ರೆ ಗೊತ್ತಾಗಲ್ವೇನೆ ಶ್ರೀದೇವಿ ನಾನು ಎಷ್ಟು ಚೆನ್ನಾಗಿದ್ದೀನಿ ಅಂತನಾ? ಏನಮ್ಮ ಇದ್ಕಿದ್ದಂಗೆ ಹೇಳ್ ಕಳ್ಸಿದ್ದೆ? ಏನೋ ಪೂಜೆಗೆ ಇಟ್ಕೊಂಡಿದೀವಿ, ಬರ್ಬೇಕು ಇಬ್ರು ಗಂಡ ಹೆಂಡ್ತಿನೂ ಅಂತನಾ?
ಹ್ಞೂ ಕಣೆ ರಾಣಿ, ನಮ್ಮ ಮನೇಲಿ ಪೂಜೆ ಇಟ್ಕೊಂಡಿದೀವಿ. ಎಲ್ಲ ದೋಷಗಳು ಕಳೆದು ಈ ಮನೆ ಚೆನ್ನಾಗಿರ್ಬೇಕು ಅಂತನ ಪೂಜೆ ಮಾಡಿಸ್ತಾ ಇದ್ದೀನಿ, ಸತ್ಯನಾರಾಯಣ ಪೂಜೆನ. ಅದಕ್ಕೆ ಎಲ್ಲರಿಗೂ ಹೇಳ್ ಕಳ್ಸಿದೀನಿ, ನಿಮ್ಮ ಅತ್ತೆ ಮಾವ ನೇತ್ರ ಎಲ್ರಿಗೂ ಹೇಳ್ ಕಳ್ಸಿದೀನಿ. ನೋಡೋಣ ಯಾರ್ಯಾರು ಬರ್ತಾರೆ ಅಂತನ. ಸಾಯಂಕಾಲಕ್ಕೆ ಪೂಜೆ ಮಾಡಿ ಒಬ್ಬಟ್ಟಿನ ಅಡುಗೆ ಮಾಡಿಸಿ ಎಲ್ರಿಗೂ ಊಟಕ್ಕೆ ಹಾಕೋಣ ಅಂತನ. ಜಾಸ್ತಿ ಎಂದು ಬಂದೇ ಇರ್ಲಿಲ್ವಲ್ಲ ನಮ್ಮ ಸಂಬಂಧಿಕರು ನೆಂಟರಿಷ್ಟು ಎಲ್ಲರೂ ಒಂದೇ ಸಲನ, ಅದಕ್ಕೆ ಇವತ್ತು ಬರ್ಲಿ ಅಂತನ. ಹೌದೇನಮ್ಮ, ಹೆಂಗೋ ಒಳ್ಳೆ ಕೆಲಸ ಮಾಡಿದ್ಯಾ ಬಿಡು.
ಚೆನ್ನಾಗಿದ್ದೀನಮ್ಮ ಶ್ರೀದೇವಿ. ನಿಮ್ಮ ಅಪ್ಪ ಅಮ್ಮ ಬರಲ್ವಾ?
ಬರ್ತಾರಣ್ಣ, ಬರ್ಬೇಕು, ಈಗ್ಲಾಗ್ಲೂ ಅವರು ಬರ್ತಾರೆ. ಎಲ್ಲರಿಗೂ ಹೇಳ್ ಕಳ್ಸಿದೀವಿ, ನಮ್ಮ ಅಪ್ಪ ಅಮ್ಮ ಮಂಜಿರ ಅಮ್ಮಗೆ ಎಲ್ಲರಿಗೂ. ರಾಣಿ ಹೋಗು, ಬ್ಯಾಗ್ ಒಳಕಿಕ್ಕಿ ಬರೋಗ್ ಹೋಗಿ.
ಅಜ್ಜಿ ಚೆನ್ನಾಗಿದ್ದೀರಾ?
ಹಾ ಊನಪ್ಪ ಅಳಿ ಅಂದ್ರೆ ನಾವು ಚೆನ್ನಾಗಿದ್ದೀವಿ. ಹಾ, ನಿಮ್ಮ ಅಮ್ಮ ಕರ್ಕ ಬರಕ್ಕಿಲ್ವಾ?
ಅಯ್ಯೋ, ನಾವೇ ಬಂದಿದ್ದೀವಲ್ಲ, ಎಲ್ಲರೂ ಬಂದ್ರೆ ಮನೆ ಹತ್ರ ಇರಬೇಕಲ್ಲ, ಅದಕ್ಕೆ ಬಂದಿಲ್ಲ. ಹಾಂ, ಇನ್ನೊಂದ್ಸಲ ಯಾವಾಗಾದ್ರೂ ಬರ್ತಾರೆ.
ನಡಿ ಒಳಕ್ಕೆ, ರೂಮ್ ಒಳಕ್ಕೆ ಹೋಗು.
ಸರಿ ಅಜ್ಜಿ.
ಓ ಅತ್ತಿಗೆ, ಪದ್ದು, ನೇತ್ರ ಎಲ್ಲರೂ ಒಂದೇ ಸಲ ಬಂದ್ಬಿಟ್ಟಿದ್ರ? ನೇತ್ರ ಎಲ್ಲಿ ಸಿಕ್ಕಿದ್ಲು ಅತ್ತಿಗೆ? ಹಿಂಗೆ ಅಲ್ಲಿ ಟೌನಿಗೆ ಬಂದಿದ್ವಲ್ಲ ಶಿರಾಕ್ಕೆ, ನಾವು ಬಂದಿದ್ವಿ ಬಸ್ ಹತ್ತಕ್ಕೆ. ನೇತ್ರಮ್ಮನ ಅವಾಗ್ಲೇ ಬಂದ್ಲು. ಹಾ, ನೀನು ಬತ್ತೀಯ ಅಂತ ನಾನು ಇದೇ ಬಸ್ಗೆ ಬಂದೆ ಕಣಮ್ಮ ಅಂದ್ಲು. ಅದಕ್ಕೆ ಒಟ್ಟಿಗೆ ಬಂದ್ವಮ್ಮ. ತಕ, ಇದ್ರಾಗೆ ಹೂವ ಹಣ್ಣು ಇದಾವೆ, ತಗೊಂಡವು. ಏನು ಪೂಜೆ ಇಟ್ಕೊಂಡಿದೀವಿ ಅಂತ ಹೇಳ್ ಕಳ್ಸಿದ್ಯಾ ಎಲ್ಲಾರ್ಗುನು? ಹ್ಞೂ ಅದಕ್ಕೆ ಎಲ್ಲರಿಗೂ ಹೇಳ್ ಕಳಿಸ್ದೆ. ಏನಿಲ್ಲ, ಮನೆಗೆ ಸೇನೆ ದಿನ ಆಯ್ತಲ್ವಾ ನೀವೆಲ್ಲರೂ ಒಟ್ಟಿಗೆ ಬಂದು, ಅದಕ್ಕೆ ಹಿಂಗೆ ಪೂಜೆ ಇಟ್ಕೊಂಡು ಎಲ್ಲರನ್ನೂ ಕರ್ಸೋಣ ಅಂತ ನಾನು ನೆಂಟ್ರಿಷ್ಟನ್ನ, ನಿಮ್ಮನ್ನು, ಈ ಶ್ರೀದೇವಿ ಅವರ ಅಪ್ಪ ಅಮ್ಮನು, ಮಂಜೀರವರ ಅಮ್ಮ ಇನ್ನು ಎಲ್ಲರಿಗೂ ಹೇಳ್ ಕಳ್ಸಿದೀನಿ. ನಮ್ಮ ರಾಣಿರು ಬಂದಿದ್ದಾರೆ. ರಾಣಿನೂ ರಾಣಿ ಗಂಡನು ಬಂದವ್ರೆ. ಹೌದೇನತ್ತೆ, ರಾಣಿನೂ ಬಂದಿದ್ದಾಳ? ಎಲ್ಲಿ ರಾಣಿ? ಒಳಕ್ ಹೋಗಿದ್ದಾಳೆ, ಬತ್ತಾಳೆ ಇರು. ಬಾರಮ್ಮ ಕಾಳಮ್ಮ, ನೇತ್ರ, ಪದ್ದು, ಚೆನ್ನಾಗಿದ್ದೀರೇನಮ್ಮ? ಹ್ಞೂ ಕಣಜ್ಜಿ, ಚೆನ್ನಾಗಿದ್ದೀವಿ, ನೀನ್ ಚೆನ್ನಾಗಿದ್ದೀಯಾ? ಹ್ಞೂ ನಮ್ಮ, ನಾವು ಚೆನ್ನಾಗಿದ್ದೀವಿ, ಬರ್ರಿ ಇತ್ಲಾಗೆ. ಯಾವಾಗ್ಲೇ ಪೂಜೆ? ಇವತ್ತು ಸಾಯಂಕಾಲಕ್ಕೆ. ಇವಾಗೆಲ್ಲನ ವಾರ ಗಿರ ಎಲ್ಲ ಮಾಡಿ ಈಗ ಹೂವು ಹಣ್ಣು ಎಲ್ಲನ ತಂದಿದ್ದಾನೆ ರವಿ. ಎಲ್ಲ ಅಲಂಕಾರ ಮಾಡ್ತಾರೆ ನಮ್ಮ ಸೊಸೆಯರಿಬ್ರು. ಹೌದೇನು? ಎಲ್ಲ ಒಳ್ಳೇದಾಗ್ಲಮ್ಮ. ಎಲ್ಲತ್ತಿಗೆ ಅಣ್ಣ ಬರ್ಲಿಲ್ವಾ? ಅಣ್ಣ ನೀನು ಇಬ್ರು ಬರ್ರಿ ಅಂತ ಹೇಳ್ ಕಳ್ಸಿದೀನಿ. ಅಯ್ಯೋ, ಅಪ್ಪ ಇರ್ಲಿಲ್ಲ ಅತ್ತೆ, ಅಪ್ಪಯ್ಯ ಅವ ಚಿಕ್ಕಮ್ಮರ ಮನೆಗೆ ಹೋಗಿತ್ತು. ಹಾ, ಅವ ಅಮ್ಮಯ್ಯನೇ ಅಲ್ಲಿಗೆ ಹೋಗು, ಬರ್ಬೇಡ ಇಲ್ಲಿಗೆ ಅಂತ ಬೈತು, ಅದಕ್ಕೆ ಹೋಗೈತೆ ಅವ ಅಪ್ಪಯ್ಯ. ಹಾ, ಓ ಪೆದ್ಮಂಡರಿ, ಸುಮ್ಮನೆ ನಿಂತ್ಕ. ಹೇಳಕ್ ಹೋಗ್ಬೇಡ. ಅಲ್ಲ ಅತ್ತಿಗೆ, ನೀವ್ಯಾಕೆ ಬೈಯಕ್ ಹೋದ್ರಿ? ಅಲ್ಲಿಗೆ ಹೋಗು ಅಲ್ಲಿಗೆ ಹೋಗು ಅಂತಾನ. ಇಬ್ರು ಬಂದಿದ್ರೆ ಚೆನ್ನಾಗಿರೋದು ಗಂಡ ಹೆಂಡತಿ. ನೀವಿಬ್ರು ಬರ್ತೀರಾ ಅಂತ ನಾನು ಅನ್ಕೊಂಡಿದ್ರೆ ನೀನ್ ನೋಡಿದ್ರೆ ಪದ್ದನ್ ಕರ್ಕೊಂಡ್ ಬಂದಿದ್ಯಾ. ಹೋಗ್ಲಿ ಬಿಡು, ಏನು ನಾವೇನೇನ್ ಜಗಳ ಮಾಡಿಲ್ಲ, ನಾನೇನು ಹೋಗು ಅಂತ ಹೇಳಿಲ್ಲ, ಅಯ್ಯಪ್ಪನೇ ಹೋಗೈತಿ. ಬಿಡು, ಬರುತ್ತೆ, ಏನು ಅಲ್ಲೇ ಇರಕ್ಕಾಗುತ್ತ. ಪದ್ದು ಮಾತು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ನಾನ್ಯಾಕೆ ಹೋಗು ಅಂತಾನ ಅಂಬನ. ಹೋಗ್ಲಿ ಬಿಡಿ ಅತ್ತಿಗೆ, ನೀವಾದ್ರೂ ಬಂದ್ರಲ್ಲ, ಬರ್ರಿ ಇತ್ಲಾಗೆ. ಕೊಡು ಆ ಬ್ಯಾಗ್ನ, ಒಳಕಿಕ್ತೀನಿ. ದೇವಿ ತಾಳೆ, ಇದನ್ನ ಒಳಕಿಕ್ಕಿದ್ರಾಗೆ ಹಣ್ಣು ಹೂವ ಇದಾವಂತೆ. ನೇತ್ರ ಚೆನ್ನಾಗಿದೀಯಾ? ಉಪ್ಪಿನಕಾಯಿ ವ್ಯಾಪಾರ ಹೆಂಗ್ ನಡೀತಾ ಐತೆ? ದೊಡ್ಡ ದೊಡ್ಡ ಆರ್ಡರ್ ಸಿಗ್ತಾ ಐತಾ ನಿನ್ಗುನು? ಹ್ಞೂ ಕಣೆ ರಾಣಿ, ದೊಡ್ಡ ದೊಡ್ಡ ಆರ್ಡರ್ ತಗೊಂತಾ ಇದ್ದೀನಿ. ಅವನ್ ಯಾರು ಹಳೆ ಓನರು ಕೊಡಲ್ಲ ಅಂದ, ಹೊಸ ಫ್ಯಾಕ್ಟ್ರಿ ಓನರ್ಗೆ ನಾವೇನೆ ಹೇಳಿ ಬಂದಿದ್ವಿ, ಇನ್ನ ಬಂದಿಲ್ಲ. ಏನಂದ್ರೆ ಇವತ್ತು ನಿಮ್ಮ ಅಮ್ಮ ಪೂಜೆ ಇಟ್ಕೊಂಡಿದೀನಿ, ಬರ್ಲೇಬೇಕು ಅಂತ ಹೇಳ್ಕಳ್ಸಿತ್ತ, ಅದಕ್ಕೆ ಬಂದೆ. ಹಂಗೂ ನನ್ನ ಗಂಡನ್ ಕರ್ದೆ, ಅಯ್ಯಪ್ಪ ಏ ನಾನು ಬರಕ್ಕಾಗಲ್ಲ, ಕೆಲಸ ಐತೆ, ನೀನೇ ಹೋಗ್ಬಾ ಅಂತಂತು.
ಜಯಮ್ಮ, ಜಯಮ್ಮ. ಓ ರಂಗಕಯ್ಯ, ಬಂದೇನೆ. ನಿನ್ ಮಗಳು ನಮ್ಮಮ್ಮ ಯಾವಾಗ ಬರುತ್ತೆ, ನಮ್ಮಪ್ಪ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ಲು. ಹ್ಮ್, ಎಲ್ಲಿ ಅವಣ್ಣೇನು ಕರ್ಕೊಂಬರಕ್ಕಿಲ್ಲ ಮಲ್ಲಣ್ಣ ಇನ್ನ? ಏ ಅಯ್ಯಪ್ಪ ಬರಕ್ಕಾಗಲ್ಲ ಕಣೆ. ಹೊಸರು ಬಂದ್ರೆ, ಇಬ್ರು ಬಂದ್ರೆ ಹೆಂಗ್ ಸರಿಯಾಗತ್ತೆ? ಅಲ್ಲೊಬ್ರು ಇರ್ಬೇಕು. ಹೊಲ್ದಾಗ ಒಂದಿಟ್ಟು ಬೇರೆ ಬೆಳೆ ಹಾಕಿದೀವಿ, ಅದಕ್ಕೇನೆ. ಹಾ, ಹಂದಿ ಕಾಟ ಬೇರೆ ಹೋಗ್ಬೇಕು ಅಲ್ಲಿಗೆ. ಹ್ಮ್, ಅದಕ್ಕೆ ನಾನೇ ಬಂದೆ. ಪೂಜೆ ಕೇಳಿದೀವಿ, ಬರ್ಲೇಬೇಕು ಅಂತ ಹೇಳ್ ಕಳ್ಸಿದ್ಲ ನಮ್ಮಮ್ಮಣಿ, ಅದಕ್ಕೆ ಬಂದಮ್ಮ. ಹ್ಮ್, ಚೆನ್ನಾಗಿದ್ದೀರಾ? ನೇತ್ರನು ಬಂದವಳೆ. ಓ, ಕಾಳಮ್ಮರು ಬಂದ್ಬಿಟ್ಟವ್ರೆ. ಹ್ಞೂ, ಅವರು ಇವಾಗಿನ ಬಂದ್ರು. ಚೆನ್ನಾಗಿದ್ಯಾ? ಅಂತೂ ಇಂತೂನು ಬಂದಿಯಲ್ಲ ಮಗಳ ಮನೆಗೆ ಎಷ್ಟೊಂದ್ ದಿನ ಆದ್ಮೇಲೆ. ಹಾ, ಬರ್ಲೇಬೇಕಲ್ಲ, ಪೂಜೆ ಅಂತ ಅಂದ್ರಲ್ಲ, ಅದಕ್ಕೆ ಬಂದೆ. ಹಾ, ಎಲ್ಲಾರು ಬರ್ತಾರ ಬಾರಮ್ಮ ಅಂತ ಹೇಳ್ ಕಳ್ಸಿದ್ಲ. ಅಲ್ವೇ ರಾಣಿ, ನಿಮ್ಮಮ್ಮ ಏನೇ ಆ ರಂಗಮ್ಮನ ಅಷ್ಟು ಪ್ರೀತಿಯಿಂದ ಮಾತಾಡ್ತಾ ಐತೆ? ಇಷ್ಟು ದಿನ ಕಂಡ್ರೇನೆ ಆಗ್ತಾ ಇರ್ಲಿಲ್ಲ. ಯಾಕೆ ಹಿಂಗೆ ಹಿಂಗ್ ಬದಲಾಗೈತೆ ನಿಮ್ಮಮ್ಮಯ್ಯ? ಹಾ, ಜಯತೆ ಹಿಂಗ್ ಬದಲಾಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲಮ್ಮ. ಅಯ್ಯೋ, ಅದು ಏನಾಗಿತ್ತೋ ಏನೋ ಗೊತ್ತಿಲ್ಲ. ಮೊನ್ನೆ ಏನೋ ಒಂದು ಇದು ಕಳ್ಳ ಯಾವನೋ ಅಮ್ಮ ತೆಗಿರೋ ದುಡ್ಡು ಹಾಕಿ ಇಟ್ಕೊಂಡೋಗಿದ್ದ. ಆಮೇಲೆ ಅದು ಏನಾಯ್ತೋ ಏನೋ, ಆ ಕಳ್ಳ ಬಂದು ಏನೋ ಹೇಳೋದ್ನಂತೆ ಸತ್ಯನ. ಅವಾಗಿಂದ ಇವಮ್ಮ ಹಿಂಗಾಡ್ತೈತಿ. ಅದು ಯಾಕೆ ಬದಲಾಗೈತೋ ಏನೋ ಗೊತ್ತಿಲ್ಲ. ಈಗೆಲ್ಲ ಪೂಜೆ ಇಟ್ಕೊಂಡು ಎಲ್ಲ ನೆಂಟ್ರನ್ನೆಲ್ಲ ಕರ್ದೈತಿ. ಈ ಶ್ರೀದೇವಿರಮ್ಮಯ್ಯಗೂ ಆ ಮಂಜಿರಮ್ಮಯ್ಯನು ಎಲ್ಲರೂ ಬರ್ತಾರಂತೆ. ಹ್ಮ್, ಅದು ಏನಾಗೈತೋ ಏನೋ ಗೊತ್ತಿಲ್ಲ ನಮ್ಮ ಅಮ್ಮಾಯಿಗೆ. ಏನು ತಿಕ್ಕಿ ಹಿಡ್ದೈತ ಏನೋ, ಯಾಕೆ ಹಿಂಗೆ ಆಡ್ತೈತೋ. ನಿನ್ ಮಗಳು ಒಳಗಿದ್ದಾಳೆ, ಬತ್ತಾಳಿರು. ಶ್ರೀದೇವಿ, ಏ ಶ್ರೀದೇವಿ, ನಿಮ್ಮ ಅಮ್ಮಯ್ಯ ಬಂದೈತ್, ಬಾರೆ ಮಾತಾಡ್ಸು. ಅಮ್ಮ, ಯಾವಾಗ ಬಂದಮ್ಮ? ಈಗ ತಾನೇ ಬಂದೆ ಕಣೆ ಅಮ್ಮಣಿ. ಹಾ, ಚೆನ್ನಾಗಿದ್ಯಾ? ಎಲ್ಲರೂ ಬಂದ್ಬಿಟ್ಟವ್ರೆ. ಹೊಸರ್ಗು ಹೇಳ್ಕಸಿದ್ರೆ ಪೂಜೆ ಮಾಡ್ತೀವಿ ಅಂತಾನ. ಹ್ಞೂ, ಅದು ನಮ್ಮ ಅತ್ತೆ ಆಸೆ, ಎಲ್ಲರೂ ನೆಂಟ್ರಿಷ್ಟು ಬಂದು ಇವತ್ತು ಪೂಜೆ ಮಾಡ್ಬೇಕು ಅಂತಾನ. ಹ್ಮ್, ಇವತ್ತು ಎಲ್ಲ ಅಲಂಕಾರ ಮಾಡಿ ಪೂಜೆ ಮಾಡ್ಬೇಕು. ಎಲ್ಲ ವಾರ ಎಲ್ಲ ಮಾಡಿದ್ದಾಗೈತೆ. ಎಲ್ಲ ನೆಂಟ್ರಿಷ್ಟು ಬಂದಾರೆ. ಇನ್ ಮಂಜಿರ ಅವ್ರ ಅಮ್ಮ ಒಂದು ಬರ್ಬೇಕು. ಹ್ಮ್, ಅಪ್ಪ ಇನ್ನು ಕರ್ಕ ಬರಕ್ಕಿಲ್ವೇ? ಒಬ್ಳೆ ಬಂದಿದ್ಯಾ? ಹ್ಞೂ, ನಾನು ಅದನ್ನೇ ಅಮ್ಮ ಬಂದ ತಕ್ಷಣ ಕೇಳಿದೆ. ಅವಣ್ಣೇನು ಕರ್ಕೊಂಬರೋದ್ ಬಿಟ್ಟು ಒಬ್ನೇ ಬಂದಿದ್ಯಲ್ಲ ರಂಗಮ್ಮ ಅಂತಾನ. ನಿಮ್ಮ ಅಪ್ಪ ಕೆಲಸ ಕಣಮ್ಮ. ಹಾ, ಇಬ್ರು ಇನ್ನೆಲ್ಲಿ ಬರೋಣ, ಅದಕ್ಕೆ ನೀನೇ ಹೋಗ್ ಬರೋಗು ಅಂತ ನಿಮ್ಮ ಅಪ್ಪಯ್ಯ. ಅದಕ್ಕೆ ಬಂದೆ. ತಕ ಬ್ಯಾಗ. ಹ್ಮ್, ಸರಿ ಅಮ್ಮ, ಬಾಯ್ತ್ಲ ಕುಕ ಬಾ. ಓ, ಬರ್ಬೇಕು ಬರ್ಬೇಕು, ಬಾ ಬಾರಮ್ಮ ರತ್ನಮ್ಮ. ರಂಗಮ್ಮ, ಇವರೇ ನಮ್ಮ ಎರಡನೇ ಸೊಸೆ ಇದ್ದಾಳಲ್ಲ, ಅವ್ರ ಅಮ್ಮಯ್ಯ. ಹಾ, ಓ, ಇವ್ರೇನಾ? ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿದ್ದೀವಕ್ಕ, ನೀವು ಚೆನ್ನಾಗಿದ್ದೀರಾ? ಹ್ಞೂ, ಇದೇ ಬರ್ತಾನಾ? ಹ್ಞೂ, ನಾನು ಈ ಮನೆ ಹಿರಿ ಸೊಸೆ, ಅವ್ರ ಅಮ್ಮಯ್ಯ, ಶ್ರೀದೇವ್ರ ಅಮ್ಮಯ್ಯ. ಹೌದಾ, ಸರಿ, ಒಳ್ಳೇದಾಯ್ತು. ಹೆಂಗ ಪೂಜೆ ಐತೆ ಅಂತ ಹೇಳಿದ್ರು, ಎಲ್ಲರೂ ಬರ್ತಾರೆ ಬಾರಮ್ಮ ಅಂತ ಹೇಳಿದ್ಲು ನನ್ನ ಮಗಳು, ಅದಕ್ಕೆ ಬಂದೆ. ಎಲ್ಲಿ ಮಂಜಿ? ಮಂಜಿ ಇಲ್ಲೇ ಎಲ್ಲ ಹೋಗ್ಯವಳೆ, ಅಂಗಡಿಗೆ ಆತ ಸಾಮಾನ್ ತರಕ್ ಹೋಗ್ಯವಳೆ. ಬರಿ ನಡೀರಿ ಒಳಿಕೆ. ಹಾ ರಂಗಕಯ್ಯ, ನಡಿ ಒಳಿಕೆ, ಬರಿ ಒಳಿಕ್ ಹೋಗೋಣ. ಅತ್ತೆ ಅತ್ತೆ, ರವಿ ಮಾಮನು ಆಮೇಲೆ ಸುಂದ್ರಾನು ಎಲ್ಲಿಗೆ ಹೋದ್ರು? ನಿಮ್ ರವಿ ಮಾಮ ಎಲ್ಲ ಹೊಲ್ದಕ್ಕೆ ಹೋಗ್ಯವನೆ, ಒಂಬಳೆ ತತ್ತೀನಿ ಅಂತಾನ ಪೂಜೆಗೆ. ನಿಮ್ಮ ಮಾವನು ಹೋಗೈತೆ ಹೊಲ್ದಕ್ಕೆ. ಹಾ, ಸುಂದ್ರಾನು ಈಗ ಎಲ್ಗ ಹೋದವನು. ಹಾ, ಹೊರಕ್ಕೆಲ್ಲ ಇರ್ಬೇಕೇನೋ, ನೋಡಕ್ ಹೋದು. ಸರಿ ಅತ್ತೆ, ನೋಡ್ತೀನಿ ನಾನು ಹೊರಕ್ ಹೋಗಿ. ಶ್ರೀದೇವಿ, ಶ್ರೀದೇವಿ, ಬಂದಿರೋರ್ಗೆಲ್ಲರಿಗೂ ಯಾತನ ಕಾಫಿನೋ ಟೀನೋ ಯಾತನ ಮಾಡ್ಕೊಡಮ್ಮ. ಹಾ, ಬರ್ತೀನಿ ನಾನು ಇಲ್ಲೇನೆ. ಹಾ, ಸರಿ ಅತ್ತೆ, ಆಯ್ತು, ಮಾಡ್ಕೊಡ್ತೀನಿ. ಎಲ್ಲಿಗೆ ಹೋಗ್ತೀರಾ? ಬೇಗ ಬನ್ನಿ, ನಾನು ಹಂಗೆ ಪೂಜೆಗೆಲ್ಲ ಜೋಡಿಸ್ತೀನಿ ಮಂಜಿ ಬಂದ್ಮೇಲೆ. ಹ್ಞೂ, ಸರಿ ಸರಿ. ಅತ್ತಿಗೆ, ರಾಣಿ, ನೇತ್ರ, ಕುತ್ಕೊಳ್ರಿ. ಹಾ, ಶ್ರೀದೇವಿ ನಿಮ್ಗೆ ಕುಡಿಯೋಕೆ ಯಾತನ ಮಾಡ್ಕೊಡ್ತಾಳೆ, ಟೀನ ಕಾಫಿನೋ.
ಏನೇ ರಾಣಿ, ನಿಮ್ಮಮ್ಮಯ್ಯ ಹಿಂಗೆ ಇಷ್ಟೊಂದು ಖುಷಿ ಆಗೈತಲ್ಲೇ, ಎಲ್ಲರ ಜೊತೆಗಳು ಹಿಂಗೆ ಮಾತಾಡ್ಕೊಂಡು ಪೂಜೆ ಗೀಜೆ ಅಂತ ಹೇಳಿ ನಮ್ಮನ್ನೆಲ್ಲ ಕರ್ಸೈತೆ. ಹಾ, ಅವ್ರನ್ನ ಕಂಡ್ರೇನೆ ಆಗ್ತಾ ಇರ್ಲಿಲ್ಲ, ಶ್ರೀದೇವಿನೂ ಅವ್ರ ಅಮ್ಮಯ್ಯನು ಎಲ್ಲರ್ನೂ. ಈಗ ನೋಡಿದ್ರೆ ನುಗ್ನಗ್ತಾ ಹೆಂಗ್ ಮಾತಾಡ್ತಾ ಐತೆ. ಏನೇ ಇದು, ಏನಾಗೈತೆ ನಿಮ್ಮ ಅಮ್ಮಗೆ? ಏನೋ ಅಮ್ಮ ವಿಚಿತ್ರ, ಎಲ್ಲ ವಿಚಿತ್ರವಾಗೈತೆ. ಏನಾಗುತ್ತೋ ನೋಡೋಣ ಇರು. ಏನೋ ಪೂಜೆ ಅಂತೆ, ಬಾ ಹೋಕಮ್ಮನ ಬಾರತೆ. ಜಯಮ್ಮ ತುಂಬಾ ಬದಲಾಗಿದ್ದಾಳೆ ಅನ್ಸುತ್ತಮ್ಮ. ತುಂಬಾ ಅಲ್ಲ, ಪೂರ್ತಿ ಬದಲೇ ಆಗೈತೆ ನಮ್ಮ ಅತ್ತೆ. ಹಾ, ಅಲ್ಲ, ಸೊಸೆಯನ್ನ ಶ್ರೀದೇವಿ ಕಂಡ್ರೇನೆ ಆಗ್ತಾ ಇರ್ಲಿಲ್ಲ. ಈಗ ನೋಡಿದ್ರೆ ಏನ್ ಶ್ರೀದೇವಿ ಶ್ರೀದೇವಿ ಅಂತ ಎಲ್ಲದಕ್ಕೂ ಶ್ರೀದೇವಿನೇ ಕರಿತಾ ಇತ್ತ ಮತ್ತೆ. ಹಾ, ಏನೋ ಅಮ್ಮ, ಎಲ್ಲ ವಿಚಿತ್ರವಾಗೈತೆ, ಏನಾಗೈತೋ ಏನೋ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.